ಕೋಳಿ ಮಾಡಂಗಿಲ್ರಿ ಅವ್ವ, ಹೋಳಿಗೆ ಮಾಡ್ತಾರ ಹೋಳಿಗೆ.
ಅಶಿ ನನ್ನ ಸಾಯಿ ಹೊಡಿತಾಳ, ಕಳಿಸಕಿನ ಇಲ್ಲಿಂದ.
ಅವರ ಅವರ ಬರ ಮುಂದ ಗಿಫ್ಟ್ ತಗೊಂಬರ್ರಿ.
ಮದ್ವೆ ಬರ್ ಮದ್ವೆ ಕರಕ್ ಬಂದಿಲ್ಲಕಿ, ಗಿಫ್ಟ್ ಬೇಕಂತಿಕೀಗ. ಏನ್ ಬೇಕು ಗಿಫ್ಟು?
ಬಾಳ ಏನ್ ಬ್ಯಾಡ್ರಿ ಅವ್ವ, ಒಂದೆರಡು ತೊಲೆ ಬಂಗಾರ ಚೈನ್ ಆದ್ರ ಸಾಕು.
ಅಯ್ಯಯ್ಯೋ, ನಾನಾದ್ರೂ ಒಳಗಡೆ ಹಾಕೊಂಡು ಓಡಾಡಕತ್ತೀನಿ. ಹ್ಞೂ, ನಿಮ್ಮ ಬಂಗಾರ ಎಲ್ಲ ತಗೊಂಡು ಟ್ರೀಸರಾಗ ಇಟ್ಟಿಲ್ಲನ? ಈಗ ಗಾಡ್ಸಲ್ಲಿ ಬಂಗಾರ ಬೇಕಂತ ಅವ್ವ ಹೋಗ ಹೋಗ.
ನಮ್ಮವ್ವ ಶಾಣಕ್ಕೆ ಇಂಥದ್ದು ಮಾಡಿಸ್ಕೊಡ್ತೇನವ್ವ?
ಕಳಿಸಕಿನ.
ಬಂದ್ಬಿಟ್ರೆ ತಪ್ಪಿಸ್ಬ್ಯಾಡ್ರಿ.
ಭವತಿ ಭಿಕ್ಷಾಂ ದೇಹಿ.
ನಿಮಗ್ ಬೇಕಾಗಿದ್ದಿದ್ದು ಮಗಳ ಭವಿಷ್ಯ ಅಲ್ಲ, ಹಣ, ಅಂತಸ್ತು. ಅಪ್ಪ, ನಿನ್ನಲ್ಲಿರೋ ಹಣದಿಂದ ಏನ್ ಬೇಕಾದ್ರೂ ಮಾಡ್ಬೋದಲ್ವೇನಪ್ಪ? ಹೋಗಪ್ಪ, ನೀನೇ ಆಯ್ಕೆ ಮಾಡಿರೋ ಈ ನಿನ್ನ ಹಣ ಇರೋ ಭಾವಿ ಅಳಿಯ ನಿನ್ನ ಮಗಳ ಶೀಲಕ್ಕೆ ಕಳಂಕ ತಂದಿದ್ದಾನಲ್ಲ, ನಿನ್ನಲ್ಲಿರೋ ಹಣದಿಂದ ಅದೆಲ್ಲ ಸುಳ್ಳು ಅಂತ ಸಾಬೀತುಪಡಿಸ ಹೋಗಪ್ಪ.
ಒಬ್ಬ ಹಾಳಾಗ್ಯಾನಂದ್ರೆ ಎಷ್ಟು ಖುಷಿ ಆಕತಿ ಎಲ್ಲರಿಗೂ. ನಗ್ರಿಪ್ಪ ನೀವು ನಗ್ರಿ, ನಿಮಗ್ ನಗು ಹಂಗಾಗೈತಿ, ನನಗ ಕಿವುಡಿನ ಕಟ್ಕೊಂಡು ಹೊಯ್ಕೊಳ್ಳೋದಂಗಾಗೈತಿ. ಅವ ಹೇಳಿದ್ದ ಅಮ್ರಪ್ಪ, ಇಡೀ ಊರು ತುಂಬ ಅಡ್ಡಾಡು, ಇಡ್ಲಿ ಮಾರು, ನನ್ನ ಮನೆ ಕಡೆ ಬರಬೇಡ, ಬಂದ್ರೆ ಮದುವೆ ಮಾಡೇ ಬಿಡ್ತೀನಿ ಅಂದಿದ್ದ. ಪುಣ್ಯಾತ್ಮ ಕೊಟ್ಟ ಮಾತಿನಂಗ ನಡ್ಕೊಂಡ. ಅವನೊಂದು ಗುಡಿ ಕಟ್ಟಿ ಪೂಜೆ ಮಾಡ್ಬೇಕು. ನನ್ನ ಪಾದ ದೇವ್ರಂದ್ರ ಅಮ್ರಪ್ಪನ. ಎಲ್ಲರೂ ಮಂಟಪದಾಗ ಅದರ ಹೇಳ್ದ ಕೇಳ್ದ ಓಡೋಗ್ಬಿಡ್ಲ್ಯಾ? ಇಲ್ಲ ಇಲ್ಲ, ಹೋಗಲ್ರಿ ಹೋಗಲ್ಲ. ಏ ಅಂತ ಸಗಣಿ ತಿನ್ನೋ ಉದ್ಯೋಗ ಮಾಡೋದಿಲ್ಲ. ಯಾಕಂದ್ರೆ ಫೋಟೋ ತೆಗೆದಿಟ್ಕೊಂಡಾರ, ವಿಡಿಯೋ ಮಾಡ್ಕೊಂಡಾರ. ಅದನ್ನೇನ್ರ ಸ್ಟೇಷನ್ಗೆ ಕೊಟ್ರು ಅವ್ರ ಲಾಠಿ ಹಿಡ್ಕೊಂಡು ನೋಡ ನೋ ಎಲ್ಲಿ ಉಸ ಬರೀ. ಆದ್ರೂ ನನ್ನಂತ ಒಳ್ಳೆ ಹುಡುಗನ ಜೀವನನ ಹಾಳು ಮಾಡಿದ್ರಲ್ಲ.
ಅಳಬ್ಯಾಡ್ರಿ, ನಿಮ್ಮಪ್ಪ ನಿಮ್ಮವ್ವ ಸತ್ಯದ್ದು ಸುಳ್ಳಂತ.
ಅವ್ರಷ್ಟ ಯಾಕವ ನಿನಗ ತಾಳಿ ಕಟ್ಟಿದ್ನಲ್ಲ, ಆಗ ನಮ್ಮ ಕಡೆಯವರೆಲ್ಲ ಸತ್ರವ್ರು. ಇನ್ನು ನಿಮ್ಮಪ್ಪ ಸಾಯೋದೊಂದು ಉಳ್ದೈತಿ ಬೇವರ್ಸಿ ನನ್ನ ಮಗ.
ನೀವಿರೋದ್ರಾಗ ಸತ್ತಿದ್ರ?
ಹ್ಞೂ, ಅವ್ರನ್ನ ಮಣ್ಣಾಗ ತುರ್ಕಿಯಲ್ಲಿ ಬಂದೀನಿ ನಾನು.
ಮದುವೆ ಹೊಸ್ತ್ರಾಗ ಅಳಬಾರ್ದು, ಖುಷಿ ಖುಷಿಯಾಗಿರ್ಬೇಕು ನನ್ನ ಪ್ರಿಯತಮ.
ಹ್ಮ್ ಇರವ್ವ, ನೀ ಖುಷಿಯಾಗಿರು. ನನ್ನ ಜೀವನ ಹಾಳು ಮಾಡ್ಯಾಳ, ಮತ್ತೆ ಖುಷಿ ಖುಷಿಯಾಗಿ ಇರಬೇಕು ನನ್ನ ಪ್ರಿಯತಮ. ಚಿಕ್ಕ ಚಿಕ್ಕ ಪ್ರಿಯತಮ ಅಲ್ಲ, ನಾನಿನ್ನ ಬದ್ಧ ವೈರಿ.
ವೈರಿ ತಗೊಂಡು ಏನ್ ಮಾಡ್ತೀರಿ?
Current ಕಂಬಕ್ಕೆ ಒಂದ್ ತುದಿ ಇನ್ನೊಂದ್ ತುದಿ ಕೈಯಾಗ ಹಿಡ್ಕೊಂಡು
ನಮ್ಮಪ್ಪ ಕೋಲಿ ತುಂಬ ಹೂವಿನ ಸರ ಕಟ್ಟ್ಯಾರ.
ಯಾಕೆ ಕಟ್ಟೆನ
ಆ ಇವತ್ತು ನಂದು ನಿಮ್ಮದು.
ಇವತ್ತು ನಂದು ನಿಂದಂದ್ರ ಮಾರಿ ಕೆತ್ತಂಗ್ ಬಿಡ್ತೀನಿ. ನಿನ್ನ ನನ್ನ ನಡುವೆ ಏನಿಲ್ಲ, ಕರಿಮಣಿ ಮಾಲೀಕನ. ಹೌದು ಹೌದು, ನಾನೇ ಆ ದುರದೃಷ್ಟವಂತ, ನಾನೇ ಆ ದೌರ್ಭಾಗ್ಯವಂತ. ಇನ್ನು ಮಾಲಾಕನ ಅಲ್ಲ ಅಂತೀನಿ ಅಂತೇಳಿ ಪಟ್ನ ತೆಗೆದು ತೋರಿಸ್ತಾಳೆ. ಈಗ ಎಮ್ಮಿ ಕೊಳ್ಳ ಕಟ್ಟು ಗುದ್ದಾಗೈತಿ ನೋಡ ಅವನು. ಅದೇನ್ ತಾಳೆ ಎರಡು ಕೆಬ್ಬಣ ಬುಟ್ಟಿ ತೂತೊಡ್ದು ಹಾಕೊಂಬಂದಿ. ಮೊದಲ ಕಿವಿ ಕೇಳೋದಿಲ್ಲ, ಅದ್ರ ವಜನಕ್ಕೆ ಬಿದ್ದು ಹಲ್ಲಿಗೆಲ್ಲ ಮುರ್ಕೊಂಡಿ. ಕಿವಿಯೂ ಇಲ್ಲ, ಬಾಯಾಗ ಹಲ್ಲು ಇಲ್ಲ.
ಯಾಕೆ ಏನಾಗಿತ್ತು ನಮಗ? ನಮ್ಮಕ್ಕ ನೆನಪಾದ್ಲೇನ? ಆದ್ರೂ ಮದುವೆ ಹಂದರದಾಗ ಸಾಯಬಾರ್ದಾಗಿತ್ತು ಪಾಪ.
ಇರ್ಲಾರದ ಹೆಣ್ತಿನ ಕೊಂದ ಒಗದಾಳಕಿ. ಆಕಿ ಬದ್ಲು ನಾನಾರ ಸಾಯ್ಲಿಲ್ಲ.
ನಮ್ಮಪ್ಪ ಬಂದಲ್ಲಿ.
ಬಂದ್
ಹಳೆ ದೇವ್ರು ಏ ನೋಡ ನೋಡೇನ್ರಿ ನೋಡ, ಇನ್ನೇನಿದ್ರು ಬಾಳೆ ಮಾಡೋದಷ್ಟ ಉಳ್ದೈತಿ. ಅದಿಯೋ ತೆರಿ ಮಾಕ ಒಳಗ ಅದಿಯೋ, ಹಂದ್ರದಾಗ ಎಲ್ಲಾರು ಇರ್ತಾರಂತ ದೂರ ಕರ್ಕೊಂಬಂದು ಕದ್ದು ಮಾತಾಡಕತ್ತಿ ಏನ?
ಆಗ ನಂಗೆ ನಾಚಿಕೆ ಆಕತ್ತ.
ಕುರ್ಸಾಲ
ನಿನ್ನ ಹೆಣ ಎತ್ಲಿ ಸೀದಾ ಹೊಯ್ಕೊಂಡ್ರ ಕೇಳುದಿಲ್ಲ ಇದಕ್ಕ. ಇದನ್ನ ಹಂದ್ರ ಬಿಟ್ಟು ದೂರ ಕರ್ಕೊಂಬಂದು ಕದ್ದು ಬೇರೆ ಹೊಯ್ಕೊಲೇನಿ ಇದಕ್ಕ. ಅದಿಯೋ ಅಂತ ಬಂದ ನಿಮ್ಮ. ಏ ನಿನಗೇನು ದ್ರೋಹ ಮಾಡಿದ್ ನಾನು? ಆ ನಿನಗೇನು ಕರ್ರಗಂದಿದ್ನ್ಯಾ, ಬೆಳ್ಳಗಂದಿದ್ನ್ಯಾ? ನಿನಗೆ ಏನಾರ ಇಡ್ಲಿ ಜೊತೆ ಚಟ್ನಿ ಹಾಕುದಿಲ್ಲ ಅಂದಿದ್ನ್ಯಾ? ಇನ್ಸ್ಟಾಗ್ರಾಮ್ದಾಗ ಏನಾರ ಬ್ಯಾಡ್ ಕಮೆಂಟ್ಸ್ ಮಾಡಿದ್ನೆ? ನೀನ್ ಎಲ್ಲ ವಿಡಿಯೋಗೂ ಲೈಕ್ ಮಾಡೀನಿ. ಮತ್ತೆ ಹಿಂಗಿದ್ದಾಗ ಈಕಿನಿ ಹಾಕೊಂಡು ನಂಗೆ ಗಂಟು ಹಾಕಿದೆ.
ಎಂಕು ನನಗೆ ಹೆಣ್ಣಂದ್ರು ಈಕಿನ, ಗಂಡಂದ್ರು ಈಕಿನ, ಈಗೆಲ್ಲ ಯಾವಾಗಿದ್ರು ಹಂಗ.
ಹಾ ಫಸ್ಟ್ ನೈಟ್ ದಿವಸ ಆಕಿ ಕೇಳೋ ಐಟಮ್ಗಳು ನೋಡು. ಆಕಿ ಬಾರಿಕಾಯಿ, ನಿಂಬೆಕಾಯಿ, ಸೌತೆಕಾಯಿ, ಅವ್ವ what A great family.
ಎಂಕು ನನ್ನ ಪ್ರಥಮ ರಾತ್ರಿ ದಿವಸ ನಾ ಬದ್ನಿಕಾಯಿ ತಿಂದಿದ್ದೆ, ಅದಕ್ಕ ಇಂಥದ್ದು ಇರೋದು ಮಗನ. ಎಲ್ಲಾರು ಮಾಡೋದ ಮಾಡಿದ್ರೆ ಏನ್ ಮಜಾ ಇರ್ತೈತ್ಲಿ? ಹೊಸತನ ಏನಾರ ಮಾಡ್ಬೇಕು.
ಹಂಗಂತ ಬೆಳ ಬೆಳ ತನಕ ಹಾಗಲಕಾಯಿ ತಿನ್ಕೊಂತ ಕುಂದ್ರಲೆ.
ಆತಪ್ಪ ತಂದು ಇಡ್ತೀನಿ, ತಿಂದರ ತಿನ್ನು, ಇಲ್ಲ ಮೂರ್ತು ಮುಗುನಾಗರ ತುರ್ಕೋ.
ಏ ಎಲ್ಲಿ ಮಾಡಿಸಿದ್ದೆ ಅಲ್ವಾ?
ನಾನ್ ಬರ್ಲಿ.
ಹಾ
ಹಳೆ ದೇವ್ರು ಜಾತ್ರೆ ತುಂಬಾ ಇದ್ರದ ಹವಾ ನೋಡ್ಲಿ ಇದು. ಹಳೆ ದೇವ್ರು
ಏನ್ ನೋಡೋದು ಏನು, ಇದ್ರ ಕಿವಿನ ಕೇಳೋದಿಲ್ಲ. ಮನೆಗೆ ನಡಿ, ನಾನು ಬಸ್ ಸ್ಟ್ಯಾಂಡ್ಗೆ ನಡಿ.
ಪಂಚಾಯತಿಗೆ ಹೋಗ್ಕಿರ?
ಹ್ಞೂ, ಪಂಚಾಯತಿಗೆ ಹೋಗ್ತೀನಿ. ಮೊನ್ನೆ ನನ್ನ ಗಂಡ ಸತ್ತನ ರಂಡ್ ಮುಂಡಿ ಪಗಾರ ಮಾಡಿಸ್ಕೊಂಡ್ ಬರ್ತೀನಿ. ಏ ನಿನಗೆ ಬಸ್ ಸ್ಟ್ಯಾಂಡು ಪಂಚಾಯತಿ ಮನಿ ವ್ಯತ್ಯಾಸ ಗೊತ್ತೈತಿ?
ಏನಾತ?
ಏನಾತು? ಹಿಂಗ ಬಸ್ ನಾಲ್ಕು ಚಕ್ರ.
ಬಸ್ ಸ್ಟ್ಯಾಂಡ್ ಯಾಕ ಇಡ್ಲಿ ಮರಕ್ ಹೋಕ್ಕಿರೇನು?
ಹ್ಞೂ, ಬಸ್ ಸ್ಟ್ಯಾಂಡ್. ಶೇಂಗಾ ಹರ್ಯಾಕ ಹೋಗ್ತೀನಿ, ಶೇಂಗಾ ಹರ್ಯಾಕ.
ಆ?
ಬರ್ತೇನೆ ಕಪ್ಪು ಕಡಿಯಾಕ.
ಆ?
ಮನಿಗೆ ನಡಿಯ.
ಗುಡಿಗ ನಡ್ರಿ ಹೋಗೋಣ.
ಹಾ ನಡಿ.